ಸ್ಟಾರ್ಟ್.
ಶಿರಾ ತಾಲೂಕಿನ ವೀರವನಿತೆ ಒನಕೆ ಓಬವ್ವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸ್ನೇಹಿತರೆ, ಈ ದಿವಸ ಇಡೀ ದೇಶಾದ್ಯಂತ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿಯನ್ನ ಬಹಳ ಸಡಗರ ಸಂಭ್ರಮ ಸಂತೋಷದಿಂದ ಆಚರಣೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾವುಗಳು ನಾವುಗಳು ಕೂಡ ಈ ದಿವಸ ನಮ್ಮ ಶಿರಾ ತಾಲೂಕಿನ ಈ ಒಂದು ಉದ್ಯಾನವನದಲ್ಲಿರ್ತಕ್ಕಂಥ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು.
ತಡೀರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಭಿನಂದನೆಗಳು.
ಅಪ್ಪ, ನಿಮಿಷ ನಿಂತ್ಕೊಳಕ್ಕಾಗಲ್ಲಪ್ಪ.
ಅಮ್ಮ ಹಂಗೆ ಇರ್ಬೇಕಾರ ಅದು. ಸಹಕಾರ್ಯದರ್ಶಿಯಾಗಿ ಯೋಗೀಶ್ ಅಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ, ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಸಂಘಟನಾ ಕಾರ್ಯದರ್ಶಿಯಾಗಿ ವಾಸಣ್ಣ ಅವ್ರನ್ನ ಆಯ್ಕೆ ಮಾಡಿದ್ವಿ, ಅವ್ರಿಗೂ ಸಹ ಅಭಿನಂದನೆಗಳು. ಆ ಗಂಗಾಧರಣ್ಣ ಐತೇಳು. ಇಲ್ಲ ಇಲ್ಲ, ಅವ್ರ ಮನೆಯವ್ರ ಕೈಲಿ ಹಾಕ್ತೀನಿ. ಅಣ್ಣ ಗಂಗಾಧರಣ್ಣ ಕೊಯ್ಲಿ.
ಏ ಅವರೇ ಹಾಕ್ಲಿ.
ಹಾಗೆ ಸಂಘಟನಾ ಕಾರ್ಯದರ್ಶಿಯಾಗಿ ಪುರುಷೋತ್ತಮ ಅವ್ರನ್ನ ಆಯ್ಕೆ ಮಾಡಿದೀವಿ. ಅವರ ಯಜಮಾನರ ಕಡೆಯಿಂದ ಆ, ಮಾಲಾರ್ಪಣೆಯನ್ನ ಮಾಡ್ಬೇಕಂತ ಹೇಳಿ ಆ, ವಿನಂತಿ.
ಏ ಇರ್ಲಿ ಇರ್ಲಿ ಬಾ. ಹಾಕು, ಅಲ್ಲೇ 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 ಹಾಕು. ನಾನು ಹಾಕ್ತೀನಿ ಬಾ.
ಹಾಗೆ ನಮ್ಮ ಗುಂಡಪ್ಪ ಅವ್ರನ್ನು ಸಹ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀವಿ, ಅವ್ರಿಗೂ ಸಹ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
ಇಟ್ಕೊಳ್ಳ.
ಇರುವ ಇರ್ಮಮ್ಮ, ಎರಡಲ್ಲಿ ಯಾರಿಗಾನ ಒಬ್ರಿಗೆ ಹಾಕ್ಬಿಡೋಣ ಅಂತ.
ಸರ್, ನೀವೇ
ಯೋಗೀಶ್ ಮಾಮ ಹಾಕಬೇಕಾರ? ಹಾರ ಹಾಕು.
ಇರ್ಲಿ ಬಿಡ, ಯಾಕೆ?
ಇಲ್ಲ, ಹಾಕಿ ಮಾಮ.
ಏ ಬಾರಪ್ಪ.
ಹಾ. ಯೋಗೀಶ್ ಅವರು ಪ್ರೋತ್ಸಾಹಕರು, ಇವ್ರಿಗೂ ಸಹ.
ಕುಮಾರಸ್ವಾಮಿ ಸರ್, ಮೇಡಮ್ ಅವರು ಲೇಟ್ ಆಗುತ್ತೆ. ಏ, ಬಂದ್ಬಿಡಿಲ್ಲ ಒಂದು ಈಗ ನಮ್ಮ ಹಿರಿಯ ನಾಗರಿಕರು, ನಿವೃತ್ತ ಪ್ರಯೋಗಾಲಯ ಸಹಾಯಕರು.
ಸಿಲ್ ಸಿಗಲ್ಲ ಮಾಡ್ಕೊಂಡ್ ಹೋಗಲ್ಲ. ಬನ್ನಾಗಪ್ಪ.
ಸರ್, ಕರೀರಿ, ಮುಂದೆಗಡೆ ಕರೀರಿ ಅವ್ರನ್ನ.
ಇಲ್ಲ, ಎಲ್ಲ ಹಿಂಗ್ ಬಂದು ಫುಲ್ ಬಂದ್ಬಿಟ್ರಪ್ಪ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ.
ಹಿಂಗೆ ಹಿಂಗೆ ಕಾಲು ನಿಂತ್ಕೊಳಕ್ಕಾಗಲ್ಲ.
ಕಾಲ್ ಸುಡ್ತವೆ, ಬೇಗ ಫೋಟೋ ತಕೊಂಡ್ಬಿಡೋಣ.
ಬಾ ಗಂಗಣ್ಣ, ಇಲ್ಲಿ ಬಾ, ಇಲ್ಲಿ ಪಕ್ಕಕ್ಕೆ
ಫೋಟೋ ತಕೊಂಡ್ ಆಮೇಲೆ ಹೋಗ್ಬಿಡೋಣ.
ಅಲ್ಲೇ ಒಂದು ಹಾಕ್ರಿ.
ಪುಟಾಣಿ, ಈ ಕಡೆ ನೋಡ್ರ.
ಫೋಟೋ ಒಂದ್ ಎರಡು ಮೂರು ಹೊಡೀರಿ ಸರ್.